ನಮಸ್ಕಾರ ಸ್ನೇಹಿತರೆ, ನಾವಿವತ್ತು molakalmuru taluk hosalli, ರಾಂಪುರದ ಬಳಿ ಇರ್ತಕ್ಕಂಥ 6 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಹೊಸಳ್ಳಿ ಗ್ರಾಮಕ್ಕೆ ಬಂದಿದ್ವಿ. ನಮ್ಮ KUDLIGIಯಲ್ಲಿ ಉಪನ್ಯಾಸಕರಾದಂಥ ಇತಿಹಾಸ ಉಪನ್ಯಾಸಕರು SVT ಕಾಲೇಜಲ್ಲಿ ಇರ್ತಕ್ಕಂಥವ್ರು, ಆ ಹೊಸಳ್ಳಿಲಿರ್ತಕ್ಕಂಥ ಒಂದು ಈ ದೀಪದ ಕಂಬದ ಮೇಲಿರ್ತಕ್ಕಂತಹ ಭಕ್ತಾದಿಗಳ ಉಬ್ಬು ಕಲಾಕೃತಿ, ಆಂಜನೇಯನ ಉಬ್ಬು ಕಲಾಕೃತಿ ಮತ್ತು ಇದರ ಕೆಳಗಡೆ ಪೀಠಕ್ಕೆ ಇರತಕ್ಕಂತಹ 2 ಆನೆಗಳು, ಶಾಸನ, ಇದರ ಹಿನ್ನೆಲೆಯಲ್ಲಿ ಸುಮಾರು ದಿನಗಳ ಕಾಲ ಅವರು ಮಾಹಿತಿಯನ್ನು ಕಲೆ ಹಾಕಿದರು. ಆ ಮಾಹಿತಿಯ ಹಿನ್ನೆಲೆಯಲ್ಲಿ ಪತ್ರಿಕೆಯಲ್ಲಿ ಕೂಡ ಒಂದು ವರದಿ ಕೊಟ್ಟರು. ತದನಂತರ ನಾನು ಅವರಿಗೆ ಪ್ರತ್ಯೇಕವಾಗಿ ಫೋನ್ ಮಾಡಿ ಕೇಳಿದೆ, ಏನು ಸರ್ ಅದು ಆ ಕಂಬದ ಹತ್ರ ನೀವು ಚಿತ್ರನ ನೋಡ್ತಾ ಇದ್ರಲ್ಲ ಏನು ಅಂತ ಕೇಳಿದಾಗ, ಇಲ್ಲ ಬಾ ನೀನು ಕೂಡ ಹೋಗೋಣ ಒಂದಿನ ಅಂತ ಹೇಳಿದ್ರು. ಅದೇ ವಿಚಾರವಾಗಿ ಇವತ್ತು ಇಲ್ಲಿರ್ತಕ್ಕಂಥ ಒಂದು ಸ್ವಾರಸ್ಯಕರವಾದಂತಹ ತಿಮ್ಮಪ್ಪನ ಗುಡ್ಡ, ಅಲ್ಲಿರ್ತಕ್ಕಂಥ ಕಲ್ಲು ಬಂಡೆ, ಈ ದೀಪಸ್ತಂಭ ಮತ್ತು ದಾನ ಮಾಡಿದವ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಓಬಳೇಶ್ ಸರ್ ಅವರು ಇವತ್ತು ಕೊಡ್ತಾರೆ. ಬನ್ನಿ.
ಚಿತ್ರದುರ್ಗ ಜಿಲ್ಲೆಯ molakalmuru ತಾಲೂಕಿನಿಂದ ಸುಮಾರು 26-27 ಕಿಲೋಮೀಟರ್ ದೂರದಲ್ಲಿರುವ ಹೊಸಹಳ್ಳಿ ಎಂಬ ಹಳ್ಳಿಯಲ್ಲಿ ನನ್ನ ಹಳೆಯ ವಿದ್ಯಾರ್ಥಿಗಳು, SDM ಪ್ರಥಮ ದರ್ಜೆ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳಾದಂಥ ಪೂಜಾರಿ ಬೊಮ್ಮಣ್ಣ, ಪೂಜಾರಿ ವೀರೇಶ, ಚಿತ್ತಯ್ಯ, ಗೋಪಾಲ, ವೀರೇಶ, ಈ ವಿದ್ಯಾರ್ಥಿಗಳು ಈ ಹೊಸಳ್ಳಿ ಹತ್ರ ನನ್ನ ಕರೆದು ತಂದು ಈ ಕಲ್ಲುಕಂಬದ ಬಗ್ಗೆ ಮತ್ತು ಅಲ್ಲಿರುವಂಥ ಪುಷ್ಕರಣೆ ಬಗ್ಗೆ, ಈ ತಿಮ್ಮಪ್ಪನ ಬೆಟ್ಟದ ಬಗ್ಗೆ ಮಾಹಿತಿ ನೀಡಿದಾಗ ನನಗೆ ಆಶ್ಚರ್ಯವನ್ನುಂಟು ಮಾಡಿ ಇದರ ಬಗ್ಗೆ ಅಧ್ಯಯನ ಮಾಡಲು ಆರಂಭಿಸಿದಾಗ ಈ ಕಲ್ಲು ಕಂಬದ ಕೆಳಭಾಗದಲ್ಲಿ 5 ಸಾಲು ಇರುವಂತಹ ಕನ್ನಡ ಲಿಪಿಯ ಅಕ್ಷರಗಳು ಕಂಡುಬಂದಿದ್ದು, ಅದು ಒಂದು ಶಾಸನ ಎಂದು ಗೊತ್ತಾದಾಗ ಅದನ್ನು ಓದಲು ನಾವು ಪ್ರಯತ್ನಿಸಿದಾಗ ಆಗ ಸಹಾಯ ಸಹಕಾರ ನೀಡಿದ್ದು ನಮ್ಮ ಇತಿಹಾಸ ಅಕಾಡೆಮಿಯ ಹಿರಿಯ ಸದಸ್ಯರಾದಂತಹ HM Nagaraj Rao ಸಾರವರು. ಇವರು ಮೈಸೂರು ವಿಶ್ವವಿದ್ಯಾಲಯದ ನಿವೃತ್ತ ಶಾಸನ ತಜ್ಞರು. ಇವರು ಈ ಕಲ್ಲುಕಂಬದ ಕೆಳಗಡೆ ಇರುವಂಥ ಶಾಸನವನ್ನು ಓದಿಕೊಟ್ಟು ಸಾರಾಂಶವನ್ನು ತಿಳಿಸಿರುತ್ತಾರೆ. ಈ ಸಾರಾಂಶ ಏನಿದೆ ಅಂತಂದಾಗ, ಮೊದಲನೇ ಶ್ರೀ ಗಣಾಧಿಪತಿ, ಎರಡನೇ ಲೈನು ಬಸವ ನಾಗಿರೆಡ್ಡಿ ಬುದುಗಮ್ಮನ ಮಗ ಚಿನ ನಾಗಿರೆಡ್ಡಿ ಪರಮಮ್ಮನ ಮಗ ಶಂತಿ ರೆಡ್ಡಿಯ ಹೆಂಡತಿ ಧರ್ಮಪತ್ನಿ ಮಾಡಿಸಿದ ಕಂಬ. ಅಂದರೆ ಗಂಗಮ್ಮ ಎಂಬ ಹೆಣ್ಣುಮಗಳು ಈ ಒಂದು ಕಲ್ಲು ಕಂಬವನ್ನು ಅಥವಾ ದೀಪಸ್ತಂಭವನ್ನು ಮಾಡಿಸಿದ್ದು. ಈ ದೀಪಸ್ತಂಭದ ಸಮೀಪದಲ್ಲಿಯೇ ಪುಷ್ಕರಣೆ ಹೊಂದಿದ್ದು, ಆ ಪುಷ್ಕರಣೆ ಮತ್ತು ಈ ಕಲ್ಕಂಬ ಮತ್ತು ಈ ಶಾಸನ ಕ್ರಿಸ್ತ ಶಕ ಸುಮಾರು 17ನೇ ಶತಮಾನ ಎಂದು ಶಾಸನ ತಜ್ಞರಾದಂತಹ HM Nagaraj Rao sir ಅವರ ಅಭಿಪ್ರಾಯವಾಗಿದ್ದು, ಅಂದರೆ ಸುಮಾರು 400-500 ವರ್ಷಗಳ ಹಿಂದೆ ಈ ಕಲ್ಲಕಂಬ ಶಾಸನದ ಬಗ್ಗೆ ಮಾಹಿತಿ ನೀಡುವಂಥದ್ದು. ಜೊತೆಗೆ ಇದನ್ನು ಸ್ಥಳೀಯರು ವಿಚಾರಣೆ ಮಾಡಿದಾಗ ಸ್ಥಳೀಯರು ಇದು ತಿಮ್ಮಪ್ಪನ ಕಲ್ಲಕಂಬ ಎಂದು ಹೇಳುತ್ತಿದ್ದು, ನಂತರ ಪಕ್ಕದಲ್ಲಿ ಪುಷ್ಕರಣೆ ಇದೆ. ಆ ಪುಷ್ಕರಣೆ ಬಹಳ ವಿಶೇಷವಾಗಿರುವಂಥ ಪುಷ್ಕರಣೆ. ಈಗ ಅದು ಅವನತಿ ಹಾದಿಯಲ್ಲಿದೆ. ಆ ಪುಷ್ಕರಣೆ ಸಮೀಪದಲ್ಲೇ ಒಂದು ಚಿಕ್ಕ ಮಂಟಪ ಇದೆ ಮತ್ತು ಪುಷ್ಕರಣೆಗೆ ಇಳಿಯಲು ಮೆಟ್ಟಿಲುಗಳಿವೆ. ಅದು ತಿಮ್ಮಪ್ಪನ ಪುಷ್ಕರಣೆ ಅಂತ ಕರೀತಾರೆ, ತಿಮ್ಮಪ್ಪನ ಬೆಟ್ಟ ಎಂದು ಕರೆಯುತ್ತಾರೆ. ತಿಮ್ಮಪ್ಪ ಎಂದರೆ ವೈಷ್ಣವ, ವಿಷ್ಣು, ವಿಷ್ಣುವಿನ ವಾಹಕ ಗರುಡ. ಹಾಗಾಗಿ ಗರುಡಗಂಬ ಇದಂತೇಳಿ ಸ್ಥಳೀಯರು ಹೇಳ್ತಾರೆ. ನಾವಿಲ್ಲಿ ಅಧ್ಯಯನ ಮಾಡಿದಾಗ ಗರುಡನಿಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ, ವಿಷ್ಣುವಿಗೆ ಸಂಬಂಧಪಟ್ಟಂಥ ಯಾವುದೇ ಮಾಹಿತಿ ಇಲ್ಲ ಮತ್ತು ಗರುಡಗಂಬ ಮಾತ್ರ ಇದ್ದು ಇಲ್ಲಿ ಯಾವುದೇ ದೇವಾಲಯವಿಲ್ಲ. ಆಂಜನೇಯನ ದೇವಾಲಯವಿಲ್ಲ, ಅನಂತರ ವಿಷ್ಣುವಿನ ದೇವಾಲಯವಿಲ್ಲ. ಕೇವಲ ಈ ಕಲ್ಲು ಕಂಬ ಮಾತ್ರ ಇದೆ. ವಿದ್ವಾಂಸರನ್ನು ವಿಚಾರಿಸಿದಾಗ ವಿದ್ವಾಂಸರು ಈ ಕಲ್ಲು ಕಂಬದ ಸುತ್ತಮುತ್ತ ಯಾವುದೋ ದೇವಾಲಯ ಇರ್ಬೋದು, ನಾಶವಾಗಿರಬಹುದು ಎಂಬ ಅಭಿಪ್ರಾಯವಿದೆ. ಆದರೆ ಇಲ್ಲಿ ಅವಶೇಷಗಳು ಯಾವ ಕಂಡುಬರುವುದಿಲ್ಲ, ಕೇವಲ ಈ ಕಲ್ಲುಕಂಬ ಮಾತ್ರ ಕಂಡುಬರುತ್ತದೆ. ಮತ್ತು ಸ್ಥಳೀಯರು ಗರುಡಗಂಬ ಎಂದು ಕರೆಯುತ್ತಾರೆ. ಆದರೆ ಗರುಡಗಂಬಕ್ಕೆ ಸಾಕ್ಷ್ಯಾಧಾರಗಳಿಲ್ಲ. ವಿಷ್ಣುವಿನ ವಾಹನ ಗರುಡ ಇಲ್ಲ ಮತ್ತು ಗರುಡರು ಎನ್ನುವಂಥ ಅಂಗರಕ್ಷಕರು ಏನಿದ್ರಲ್ಲ ಅವರ ಮೂರ್ತಿಗಳು ಇಲ್ಲ. ಶಾಸನನು ಗರುಡಗಂಬದ ಬಗ್ಗೆ ಮಾಹಿತಿ ನೀಡುವುದಿಲ್ಲ. ಶಾಸನ ಏನು ಮಾಹಿತಿ ನೀಡುತ್ತದೆ? ಈ ಕಂಬವನ್ನು ಮಾಡಿಸಿದ ಬಗ್ಗೆ ಮಾಹಿತಿ ನೀಡುತ್ತದೆ. ಅಂದರೆ ಭಕ್ತಾದಿಗಳು ರೆಡ್ಡಿ ದಂಪತಿ ಗಂಗಮ್ಮ ಎಂಬ ಭಕ್ತಾದಿ ಈ ಒಂದು ಕಂಬವನ್ನು ಮಾಡಿಸಿದ ಬಗ್ಗೆ ಉಲ್ಲೇಖವಿದೆ. ಹಾಗಾಗಿ ಇದು ಒಂದು ವಿಷ್ಣುವಿನ ಗರುಡಗಂಬ ಅಲ್ಲ, ಒಂದು ದೀಪಸ್ತಂಭವಿರಬಹುದು ಎನ್ನುವಂಥದ್ದು ಹಿರಿಯ ವಿದ್ವಾಂಸರ ಅಭಿಪ್ರಾಯವಾಗಿದೆ.
ಊರಿತ್ತಂತ ಇಲ್ಲಿ. ಊರಿದ್ರೆ ಅದು ಎಲ್ಲ ಇಲ್ಲಿ ಎಲ್ಲ ಮನೆಗಳು ಎಲ್ಲ ಇದ್ವಂತೆ. ಇದು ಇಲ್ಲಿ ಸಂತೆ ನಡೀತಿತ್ತಂತೆ ಇಲ್ಲಿ. ಹಳೆ ಊರಂತ ಹೆಸರು. ಮೇಲೆ ತಿಮ್ಮಪ್ಪನ ಪೂಜೆ ಮಾಡ್ತಿದ್ರಂತೆ. ಅಲ್ಲಿಂದ ಒಬ್ಬ ಮಕ್ಕಳ ಸಂತಾನ ಇಲ್ಲದಕ್ಕೆ ಮಕ್ಕಳು ಕೊಟ್ರೆ ನಿನಗೆ ನಾನು ದಿವಸ ಪೂಜೆ ಮಾಡ್ತಂತೇಳಿ ಅಯ್ಯಮ್ಮ ಮುಕ್ಕೋಡು ಮಾಡ್ಕೊಂಡಿದ್ಲಂತೆ. ಅಯ್ಯಮ್ಮನ ಕೈಲಿ ದಿವಸ ತುಂಬಿದಂಗೆಲ್ಲ ಏರಕ್ಕೆ ಆಗ್ತಿದ್ದಕ್ಕೆ ಅಯ್ಯಮ್ಮ ಕೆಳಕನ ಬಾಪ ನಿಂಗೆ ಪೂಜೆ ಮಾಡ್ತಂದ್ರೆ ನಡಂತ್ರ ಹೋದ ಕೂಡಲೇ ಗುಂಡು ಪಳ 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 ಉಳ್ಳಿಕೆಂತ ಬಂದು ಅಯ್ಯಮ್ಮ ನಡ್ಯಾಕ ಗುಂಡು ಮೇಲೆ ಅಯ್ಯಮ್ಮ ನಡೆಯಲ ಮೇಲೆ ಬಂದ್ಕಂತ ಬಂದ್ಕಂತ ಅಯ್ಯಮ್ಮನ ಗುಟ್ಟಲ್ಲಿ ಮಾಡ್ಯಾರ. ಅಯ್ಯಪ್ಪನ ಪೂಜೆ ಗುಂಡು ಇಲ್ಲಿ ಮಾಡ್ಯಾರ.
ಯಾಯಮ್ಮನ ಗುಟ್ಟು?
ಗರ್ಭಿಣಿ ಹೆಣ್ಮಗಳು ಗುಟ್ಟು ಗೋದು ಉತ್ತು.
ಎಲ್ಲೈತೆ ತೋರ್ಸ್ಬಾ.
ಮಾಹಿತಿಗಳು ಹೆಂಗೆ ಬರ್ತವೆ?
ಯಜಮಾನ್ರು ಹೇಳಿರೋದು ಕೇಳಿ ಸಾ ನಾವು. ನಮ್ಮ ಹೊಲಗಳು ಇಲ್ಲ ಅಲ್ಲ ಇರೋದಾ, ನಮ್ಮ ಇವೇ ಹೊಸ ಹೊಲಗಳು ಇಲ್ಲೇ ಇರೋದು.
ಆಯಮ್ಮನ ಗುಟ್ಟ ಇದು
ಹಾಂ ಹಾಂ, ಇದು ಸಾ ಉತ್ತು ಉತ್ತು ಬೆಳೆದತ್ತೆ ಇಲ್ಲಿ.
ಹೊತ್ತು ಬೆಳೆದತ್ತ
ಗುಟ್ಟು ಇದಕ್ಕೆ ಪೂಜೆ ಮಾಡ್ತಾರೆ, ಅದಕ್ಕೆ ಪೂಜೆ ಮಾಡ್ತಾರೆ, ನಾಗಪ್ಪ ಪೂಜೆ ಮಾಡ್ತಾರೆ.
ಅಂದ್ರೆ ಆಯಮ್ಮ ಸತ್ತೋದಾಗ ಹಾಕಿರೋದ ಇದು?
ಹ್ಞೂ, ಸತ್ತಾಗಿರೋದು ಗರ್ಭಿಣಿ ಹೆಣ್ಮಗಳು ಹಿಂದ್ಲ ಕಾಲದಾಗ.
ಗರ್ಭಿಣಿ ಹಾಂ ಹಾಂ.
ಇಲ್ಲಿಂದ ಏನಿಲ್ಲ ಅಂದರೆ ಒಂದು ಅರ್ಧ ಕಿಲೋಮೀಟ್ರ್ ದೂರದಿಂದ ಒಂದು ಹಳ್ಳಿ ಇತ್ತು, ಹಳೆ hosalli ಅಂತ. ಅಲ್ಲಿಂದ ಇಲ್ಲಿಗೆ ಜನ ಸಂತೆಗಂತ ಬರ್ತಾಯಿದ್ರು. ಅಲ್ಲೊಂದು ಮಿಡ್ಲಲ್ಲಿ ಒಂದು ಕಟ್ಟೆ ಇದೆ. ಆ ಕಟ್ಟೆ ಕುಂತ್ಕೊಂಡು ಅವಾಗ ಏನು ಮಾಡ್ತಿದ್ರು ಹಿರಿಯರೆಲ್ಲ ಪಂಚಾಯಿತಿ ಮಾಡುವಂಥ ಕಟ್ಟೆ ಅದು. ಇದು ಯಾವ ದೇವಸ್ಥಾನ ಅಂತ ನಮಗೂ ಗೊತ್ತಿಲ್ಲ ಸರಿಯಾಗಿ.
ಹಳ್ಳ hosalli ಅಂತ ಅಂತಾರೆ. ಹಿರಿಯರು ಮಾಡಿರೋ ಕಾಲ ಯಾವ ಕಾಲಕ್ಕೆ ಶತಮಾನಕ್ಕೆ ಈಗ 450 ವರ್ಷ ಈಗ ಅದಾಗಿ ಇಲ್ಲಿ ಅಲ್ಲಿಂದ ಸಂತಿಗಂತ ಬರ್ತಿದ್ರು.
ಯಾವ ಜನಾಂಗದವರು?
ಅವರು ಯಾವ ಲಿಂಗಾತ್ರ ಅಂತಂದ್ರಪ್ಪ,
ಓಕೆ, ಸಿರಾದಿಂದ ಬರೋರು. ಮತ್ತು ಇಲ್ಲಿ ನಿಮ್ಮೂರಲ್ಲಿ ಯಾವ ಜನಾಂಗ ಆರಾಧನೆ ಮಾಡ್ತಾರೆ?
ಸಿರಾದಿಂದ ಬಂದು ಇಲ್ಲ ಇಲ್ಲಿ ಮಾಡೋ ಸತ ಅವನು ಲಿಂಗಾತ್ರ ಮಾಡ್ತಾರೆ.
ಲಿಂಗಾಯತರು.
ಹ್ಞೂ, ಲಿಂಗಾತ್ರ ಮಾಡ್ತಾರೆ.
ಹಾಂ ಹಾಂ ಹಾಂ. ನಾನು ಯಾವ್ದಾದ್ರು ಗೊಲ್ಲರು ಇದಾರಲ್ಲ ಅವ್ರೇನಾದ್ರು ಆರಾಧನೆ ಮಾಡ್ತಾರೆ ಅಂದ್ಕೊಂಡೆ.
ಗೊಲ್ರಿಗೆ ಗೊಲ್ರು ಸಹ ಟಚ್ಚೇ ಇಲ್ಲ, ಗೊಲ್ರ ಟಚ್ಚೇ ಇಲ್ಲ.
ಹೌದಾ? ಇಲ್ಲಿ ಹೆಚ್ಚಾಗಿ ಆರಾಧನೆ ಮಾಡೋದು ಈಗ ಲಿಂಗಾಯತರು.
ಲಿಂಗಾತ್ರ ಮಾಡ್ತಾರೆ.
ಹಾಂ, ಲಿಂಗಾಯತರು ಮಾಡ್ತಾರೆ,
ಇದು ದಾಸಗುಡು ಮಾಡ್ತಾರೆ ಸರ್.
ದಾಸೋಹ ಮಾಡ್ತಾರೆ.
ಹ್ಞೂ ಸರ್.
ಅದೇ ಪರ್ವ ಅಂತೀವಲ್ಲ,
ಹ್ಞೂ
ಹ್ಞೂ ಸರ್, ಹ್ಞೂ ಸರ್.
ಯಾವಾಗ ಯಾವ ಯಾವ ಮಾಡ್ತಾರೆ?
ಅದೇ ಶ್ರಾವಣದಾಗ ಸರ್.
ಶ್ರಾವಣದಾಗೆ.
ಹ್ಞೂ ಸರ್.
ಶ್ರಾವಣದಾಗ
ಹ್ಞೂ ಮಾಡಿದ್ರು ಒಂದ್ಸಲ. ಅದು ಐತೆ ಜಾಂಡ ಕಟ್ಟಿದ್ರ, ಹೂ ಅಲ್ಲೊಂದು ಕಟ್ಟ್ಯಾರ,
ಹಾಂ,
ಇನ್ನೊಂದು ಕೂಡ ಕಟ್ಟ್ಯಾರ.
ಹೂವು.
ವರ್ಷಕ್ಕೊಂದ್ಸಲ ಮಾಡ್ತಾರ.
ಹ್ಞೂ, ವರ್ಷಕ್ಕೊಂದ್ಸಲ ಮಾಡ್ತಾರೆ.
ಹ್ಞೂ ಸರ್.
ಜಾಂಡ ಕಟ್ಟಿದ್ರೆ ಅಲ್ಲೊಂದು ಕಟ್ಟಿದ್ರು, ಇಲ್ಲೊಂದು ಕಟ್ಟಿದ್ರು.
ಎಲ್ಲಿ ಜಾಂಡ ಮೇಲೆ ಸುಮ್ಮನೆ ಕಟ್ಟಾರಲ್ಲ?
ಅಲ್ಲಿ ಹೂ ಮ್ಯಾಲೆ ಐತೆ, ಸುಮ್ಮನೆ ಕಟ್ಟ್ಯಾರ ಏರಾಗಿ.
ಇದು ಸಂತಿಕಟ್ಟೆ ಸರ್. ಇದು ತಿಮ್ಮಪ್ಪ ಅಂತ, ಮಪ್ ತಿಮ್ಮಪ್ಪ ಅಂತ ಸರ್. ಇದು ನಮ್ಮ ಹೊಲದಲ್ಲೇ ಐತೆ. ಹಿಂದೆ ಎಲ್ಲ ಪೂಜೆಗೆ ಪುನಸ್ಕಾರ ಎಲ್ಲ ನಡೀತಾವೆ ಇಲ್ಲೆಲ್ಲ. ಶ್ರಾವಣಕ್ಕೆಲ್ಲ ಹಾಲು ಒಯ್ಯೋದು, ಶ್ರಾವಣದಾಗೆಲ್ಲ ಮಂದಿಯವರಂತ ಬರ್ತಾರೆ, ಅಡಿಗ್ಲಿಂದ ನಾಯಕರು ಬರ್ತಾರೆ ಸರ್, ಆಂಧ್ರದಿಂದ ಬರ್ತಾರೆ. ಇಲ್ಲಿಂದ ಒಂದು ಕಲ್ಕಂಬ ಇದೆ, ಎರಡು ನಾಗಪ್ಪ ಇದ್ದಾವೆ, ಅಷ್ಟಂತೂ ಗೊತ್ತು ಸರ್. ಮತ್ತು ಇದು ಹಿಂದೆ ದೇವಾಲಯ ಹಿಂದೆ ಗುಡ್ದಾಗಿತ್ತಂತೆ. ಬಸ್ರ ಹೆಣ್ಮಗಳು ತುಂಬಿದ ಕೊಡ ಹೊತ್ಕೊಂಡು ಹೋಗೋ ಹೊತ್ನಾಗೆ ಅಲ್ಲಿ ಹಾಕಿದೆಯಪ್ಪ, ನನ್ನ ಕೈಲಿ ಆಗಲ್ಲ, ಇಲ್ಲಿ ಕೆಳಗೆ ಬಂದ ಅಂತ ಅಂದಾಗ ಅದು ಕೆಳಗಡೆ ಇದೆ ಸರ್ ವಿಗ್ರಹ ಅಂತ ಅಂತಾರೆ ಸರ್. ಅಷ್ಟು ಬೆಟ್ಟದ ಮೇಲೆ ಇತ್ತಂತೆ ಸರ್ ಮೂರ್ತಿ.
ಹಾಂ ಹಾಂ,
ತುಂಬಿದ ಕೊಡ ಹೊತ್ಕೊಂಡು ಹೋಗೋ ಹೊತ್ನಾಗೆ ಕೆಳಗಡೆ ಆಯಮ್ಮನ ಕೆಳಗಡೆನೇ ಬಂದಿದೆ, ಅವ್ರ ಹಿಂದೆ ಬಂದು ಬಿದ್ದಿದೆ ಸರ್ ಅದು.
ಆ ಕಲ್ಲು ಈಗ ಈಗಿರೋದು ಬಂಡೆ.
ಹ್ಞೂ ಸರ್, ಹ್ಞೂ ಸರ್.
ಎಲ್ಲಿ ಅಲ್ಲಿದೆ ಬಂಡೆ? ಅದು ನೀವು ನೋಡಿ ತೋರಿಸ್ರಿ, ನನಗೆ ತೋರಿಸ್ರಿ ಆ ಬಂಡೆ.
ಬಂಡೆ ಅದು ಕಲ್ಕಂಬದ ಆಪೋಸಿಟೇ ಇದೆ ಸರ್. ಕಲ್ಕಂಬದ ಆಪೋಸಿಟೇ ಇದೆ ಸರ್.
ಅದೇ ಬಂಡೆಗೆ ನೀವು.
ಅದೇ ಬಂಡೆನೇ ತಿಮ್ಮಪ್ಪ ಅಂತಾರೆ ಸರ್ ಅದನ್ನ.